ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಡೈಲಿ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನ ಒಂದಷ್ಟು ಬ್ಲೌಸ್ ಕಲೆಕ್ಷನ್ಸ್ ಏನಿದೆ, ಅಂದರೆ ಸಿಂಪಲ್ ವರ್ಕ್ ಬ್ಲೌಸ್ಗಳಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡ್ದೇ ಪ್ಲೀಸ್ ಫುಲ್ ವೀಡಿಯೋನ ವಾಚ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಪ್ಲೀಸ್ ಮರಿಬೇಡಿ. ಬೆಳಗ್ಗೆನೇ ತಿಂಡಿ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಕ್ಲಾಸಿಗೆ ಕಳಿಸ್ದೆ. ಹಾಗೆಯೇ ಸತೀಶ್ ಅವ್ರು ಕೂಡ ಹೋದರು. ಸೊ ಸ್ನಾನ ಎಲ್ಲ ಮುಗಿದು ಪೂಜೆ ಎಲ್ಲ ಮುಗೀತು ಇವಾಗ. ಸೊ ಮಧ್ಯಾಹ್ನದಿಂದ ನಾನು ಈ ಒಂದು ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಸೊ ಕಲ್ಲಂಗಡಿ ಹಣ್ಣಿತ್ತು. ಸೊ ಸ್ವಲ್ಪ ಜ್ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸ್ವಲ್ಪ ಬಿಸಿಲಿತ್ತಲ್ವ, ಹಾಗಾಗಿ ಸ್ವಲ್ಪ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಕಲ್ಲಂಗಡಿ ಹಣ್ಣೆಲ್ಲ ಕ್ಲೀನಾಗಿ ತೊಳೆದು ಅದನ್ನು ನಾನು ಕಟ್ ಮಾಡಿ ಆನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕಿ ಏಲಕ್ಕಿನ ಆ್ಯಡ್ ಮಾಡಿ ಹಾಗೆಯೇ ಐಸ್ ಆ್ಯಡ್ ಮಾಡಿ ನಾನು ಇದರಲ್ಲಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಜ್ಯೂಸ್ಗಳು ಅಥವಾ ಸ್ಮೂತಿಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಈ ಒಂದು ಬೇಸಿಗೆ ಟೈಮಲ್ಲಿ ನಾವು ಎಷ್ಟು ತಗೋತೀವೋ ಅಷ್ಟೂ ನಮಗೆ ದೇಹಕ್ಕೆ ತುಂಬಾ ಒಳ್ಳೆಯದು. ಅತಿ ಹೆಚ್ಚು ನಾವು ಜ್ಯೂಸಸ್ ಮತ್ತು ನೀರು ಎಲ್ಲದನ್ನು ನಾವು ಸೇವಿಸೋದ್ರಿಂದ ಡಿಹೈಡ್ರೇಷನಿಂದ ನಾವು ಕಾಪಾಡ್ಕೋಬೋದು ನಮ್ಮನ್ನು ನಾವು. ಹಾಗೆಯೇ meshoo ಇಂದ ಈ ಒಂದು ಪ್ರಾಡಕ್ಟನ್ನು ತರಿಸಿದ್ದೆ. ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಹಾಕಿದ್ದೆ, ನೀವು ಆಲ್ಮೋಸ್ಟ್ ನೋಡಿದ್ದೀರಾ ಅಂತ ಅನ್ಕೋತೀನಿ. ಯೂಸ್ವಲಿ ನಾವು ಕವರ್ಗಳನ್ನ ಯೂಸ್ ಮಾಡ್ತೀವಲ್ವ, ಈ ಬ್ಲ್ಯಾಕ್ ಕವರ್ಸಲ್ಲಿ ನಾವು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ಗಳನ್ನ ಇಟ್ಬಿಟ್ರಂತೂ ಅದು ಹುಡ್ಕೋದೇ ಒಂದು ಕೆಲಸ ಆಗಿಬಿಡುತ್ತೆ. ಸೊ ನಾನು ಈ ಒಂದು ಕವರ್ಸ್ಗಳನ್ನ ತರಿಸ್ಕೊಂಡಿದ್ದೀನಿ. ಇದನ್ನು ತರಕಾರಿಗಳು ಮತ್ತು ಫ್ರೂಟ್ಸ್ ಯಾವುದನ್ನಾದರೂ ನಾವು ಈಸಿಯಾಗಿ ನಾವು ಇದರಲ್ಲಿ ಸ್ಟೋರ್ ಮಾಡ್ಕೋಬೋದು. ಬಾಕ್ಸಸ್ ಏನು ಬರುತ್ತೆ ಫ್ರಿಡ್ಜ್ಗೆ ಇಡುವಂಥದ್ದು, ಆ ಒಂದು ಬಾಕ್ಸಸ್ಗಳನ್ನ ತರಿಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಸ್ಪೇಸ್ ಕನ್ಸ್ಯೂಮ್ ಆಗುತ್ತೆ ಜಾಸ್ತಿ, ಫ್ರಿಡ್ಜಲ್ಲಿ ಬಾಕ್ಸಸ್ಗಳು ಇಟ್ಕೊಂಡ್ಬಿಡುತ್ತೆ ಅನ್ನೋ ರೀಸನ್ಗೆ ಈ ಒಂದು ಕವರ್ಸ್ಗಳನ್ನ ತರಿಸಿದ್ದೀನಿ. ಇದರ ಪ್ರೈಸ್ ಬಂದು 127 ರುಪೀಸ್ಗೆ ನನಗೆ 9 ಕವರ್ಸ್ ಸಿಕ್ಕಿದೆ. ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ವರ್ತ್ ಅಂತ ಅನ್ನಿಸ್ತು. 127 ರುಪೀಸ್ಗೆ 9 ಕವರ್ಸ್ ಬರುತ್ತಲ್ವ, ಸೊ ನಾವು ಆರಾಮವಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ನಾವು ಇದಕ್ಕೆ ಒಂದು ಪೇಪರನ್ನು ಹಾಕಿ ಆನಂತರ ನಾವು ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ಗಳನ್ನ ಹಾಕಿ ಇಟ್ಟರೆ ಬೇಗ ಕೆಡಲ್ಲ. ಹಾಗೆಯೇ ಸೊಪ್ಪು ಕೂಡ ಇಡ್ಬೋದು ಆರಾಮವಾಗಿ. ನೀವು ಸೊಪ್ಪು ಒಂದು ವೀಕ್ವರೆಗೆ ನಾವು ಬಳಸ್ಬೋದು. ಈ ಒಂದು ಪ್ರಾಡಕ್ಟ್ ನಿಮಗೆ ಯಾರಿಗಾದರೂ ಇಷ್ಟ ಆಯಿತು ಅಂದರೆ ಖಂಡಿತ ತಗೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಕವರ್ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಯಾವ ತರಕಾರಿ ಇದೆ ಅಂತ ನಮಗೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಕೊಂಡು ನಾವು ಸಡನ್ನಾಗಿ ಎತ್ಕೊಬೋದಲ್ವ, ಹಾಗಾಗಿ ಇದು ಯೂಸ್ಫುಲ್ ಅಂತ ಅನ್ನಿಸ್ತು. ವೀಕ್ಲಿ ಒಂದು ಸರಿ RMCಯಿಂದ ಒಂದಷ್ಟು ತರಕಾರಿಗಳನ್ನ ತರ್ತಾ ಇರ್ತಾರೆ. ಸೊ ಇವತ್ತು ಖಾಲಿಯಾಗಿತ್ತು ತರಕಾರಿ ಎಲ್ಲ, ಸೊ ತಂದಿದ್ದರು. ಸೊ ಬೀನ್ಸ್ ಎಲ್ಲ ಬಿಡಿಸಿ ಇಟ್ಟೆ. ಸ್ವಲ್ಪ ಬೀನ್ಸ್ ಎಲ್ಲ ಬಿಡಿಸಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಟೈಮ್ ತಿಂಡಿಗೆ ಕಟ್ ಮಾಡ್ಕೊಳ್ಳಿಕ್ಕೆ ಅರ್ಜೆಂಟ್ ಆಗಲ್ಲ ಹಾಗಾಗಿ. ಹಾಗೆಯೇ ಗೆಡ್ಡೆಕೋಸು ಕೂಡ ತಂದಿದ್ದರು, ಮತ್ತು ಅದನ್ನು ಕೂಡ ಸ್ಟೋರ್ ಮಾಡಿದೆ. ಮತ್ತು ಕ್ಯಾರೆಟ್ ಮತ್ತು ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಎಲ್ಲದಕ್ಕೂ ಕೂಡ ತಂದಿದ್ದರು. ನಾನು ಆ್ಯಕ್ಚುಲಿ ತೊಳೆಯೋದಿಲ್ಲ ಇವಾಗ, ಡೈರೆಕ್ಟ್ ಹಾಗೆಯೇ ಸ್ವಲ್ಪ ಆರಿಸಿ ಆನಂತರ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಯಾವಾಗ ನಾವು ಯೂಸ್ ಮಾಡ್ತೀವಲ್ವ ಆ ಟೈಮಲ್ಲಿ ತೊಳೆದು ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆಯೇ ಕ್ಯಾಪ್ಸಿಕಮ್ ಕೂಡ ತಂದಿದ್ದರು, ಸೊ ಅದು ಕೂಡ ಸ್ಟೋರ್ ಮಾಡಿದೆ. ರಾತ್ರಿ ಸಾಂಬಾರೇ ಇತ್ತಲ್ವ, ಸೊ ರೈಸ್ ಮಾಡಿದೆ ಅಷ್ಟೇ. ಸೊ ರಾತ್ರಿಗೆ ಮಾಡ್ಕೊಳ್ಳೋಣ ಒಟ್ಟಿಗೆ, ಸತೀಶ್ ಅವ್ರ ಮಕ್ಕಳೆಲ್ಲ ಬಂದಮೇಲೆ ಅಂತ ಹೇಳಿ ರೈಸ್ ಮಾಡಿದ್ದೆ ಅಷ್ಟೇ. ಸೊ ಊಟ ಎಲ್ಲ ಮುಗಿಸಿ ನಾನಿವಾಗ ನಿಮಗೆ ಒಂದಷ್ಟು ನಂದು ಬ್ಲೌಸು ಕಲೆಕ್ಷನ್ಸ್ ಎಲ್ಲ ಇತ್ತು, ಸೊ ಅದನ್ನು ತೋರಿಸೋಣ ಅಂತ ಹೇಳಿ ಕೂತ್ಕೊಂಡೆ. ನಾನು ಯಾವ ರೀತಿ ನನ್ನ ಬ್ಲೌಸ್ಗಳಿಗೆ ಮಿಷಿನ್ ವರ್ಕ್ಸನ್ನು ಮಾಡಿಸಿದ್ದೀನಿ ಅದನ್ನು ನೋಡೋಣ ಬನ್ನಿ. ಎಲ್ಲರೂ ಅರಿ ವರ್ಕ್ಸನ್ನೇ ಮಾಡಿಸ್ಲಿಕ್ಕಾಗಲ್ಲ. ಅರಿ ವರ್ಕ್ಸ್ ಮಾಡಿಸ್ಬೇಕು ಅಂದರೆ 2000, 3000, 5000 ಹಿಂಗೆಲ್ಲ ಹೇಳ್ತಾರೆ. ಬಟ್ ನಾವು ಅಷ್ಟೊಂದೆಲ್ಲ ಬ್ಲೌಸ್ಗಳಿಗೆ ಪೇ ಮಾಡೋಕ್ಕೆ ಇಷ್ಟ ಆಗಲ್ಲ. ಅಂಥವ್ರು ಬೇಕಿದ್ರೆ ನೀವು ಮಿಷಿನ್ ವರ್ಕ್ಸ್ಗಳನ್ನ ನೀವು ಮಾಡಿಸ್ಕೋಬೋದು. ಸೊ ನನ್ನ ಫಸ್ಟ್ ಬ್ಲೌಸ್ ಬಂದು ಈ ರೀತಿಯಾಗಿದೆ. ಸ್ಲೀವ್ಸ್ ಬಂದು ನಿಮಗೆ ಈ ರೀತಿಯಾಗಿ ಫ್ಲವರ್ ಡಿಸೈನ್ ಬಂದಿದೆ. ತುಂಬಾ ಒಳ್ಳೆ ಲುಕ್ ಕೊಡುತ್ತೆ. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಕೂಡ ಈ ರೀತಿಯಾಗಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಬ್ಲೌಸ್ ನೋಡಿ. ಈ ಡಿಸೈನ್ ಅಂತೂ ನಂಗೆ ತುಂಬ ತುಂಬಾ ಇಷ್ಟ ಆಯಿತು. ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದು ಈ ರೀತಿಯಾದ ಒಂದು ಬ್ಲೂ ಕಲರ್ ಬ್ಲೌಸ್. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಸ್ಲೀವ್ಸ್ ನಿಮಗೆ ಈ ರೀತಿಯಾಗಿ ಬರುತ್ತೆ, ಒಂದು ತಿಲ್ಕಾ ಶೇಪ್ ಬರುತ್ತೆ ಅಷ್ಟೇ. ಲೈನಲ್ಲಿ ನಮಗೆ ಸ್ಟೋನ್ ಲೈನ್ ಕೊಟ್ಟಿದ್ದಾರೆ, ಹಾಗೆ 2 ಲೈನ್ ಬಾಲ್ ಲೈನ್ ಕೊಟ್ಟು ಅದಕ್ಕೆ ಮೆಷಿನಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಫ್ರಂಟ್ ಕೂಡ ಈ ರೀತಿಯಾಗಿ ಬಂದಿದೆ. ವೇರ್ ಮಾಡಿದಾಗಂತೂ ಇದು ತುಂಬಾನೇ ಚೆನ್ನಾಗಿ ಕಾಣುತ್ತೆ, ನಿಮಗೆ ಒಳ್ಳೆ ಲುಕ್ ಕೊಡುತ್ತೆ ಸ್ಯಾರಿಗೆ. ಸ್ಯಾರಿ ಬಂದು ಗ್ರೀನ್ ಕಲರ್ ಮತ್ತು ಬ್ಲೌಸ್ ಬಂದು ಬ್ಲೂ ಕಲರ್ ಇದೆ. ಸೊ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕ್ತೀನಿ, ನಾನೊಂದು ಪಿಕ್ ಕೂಡ ಆ್ಯಡ್ ಮಾಡ್ತೀನಿ, ನೋಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಈ ಬ್ಲೌಸ್ ಬಂದು ನಮ್ಮ ದೊಡ್ಡದಕ್ಕೆ ಮಗನ ಮದುವೆಯಲ್ಲಿ ನಮ್ಮ ಅತ್ತಿಗೆ ತಗೊಟ್ಟಿದ್ದಂತಹ ಸ್ಯಾರಿ, ಅದಕ್ಕೆ ನಾನು ಈ ರೀತಿಯಾಗಿ ಸ್ಟಿಚ್ ಮಾಡಿಸಿದ್ದೆ.
ನನ್ನ ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದು ಈ ಪರ್ಪಲ್ ಕಲರ್ ಬ್ಲೌಸ್. ಡಿಸೈನ್ ಬಂದು ಈ ರೀತಿಯಾಗಿ ಬರುತ್ತೆ ನಿಮಗೆ. ಇದಕ್ಕೆ ಸಿಂಪಲ್ ಆಗಿ ಟ್ಯಾಗ್ ಕೂಡ ಹಾಕಿದ್ದೀನಿ. ಯಾವುದೇ ಲಟ್ಕನ್ಸ್ ನಾನು ಹಾಕೋಕೆ ಹೋಗಲಿಲ್ಲ, ಸಾಕು ಸಿಂಪಲ್ ಆಗಿನೇ ಈ ಸ್ಯಾರಿಗೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಸ್ಲೀವ್ಸ್ ಬಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಈ ರೀತಿಯಾಗಿ ಶೇಪ್ ಬರುತ್ತೆ ನಿಮಗೆ, ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಫ್ರಂಟ್ ಕೂಡ ಈ ರೀತಿಯಾಗಿದೆ. ಇದು ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಅದು 1000 ಒಳಗಡೆ ನಿಮಗೆ ಬ್ಲೌಸ್ ಎಲ್ಲ ರೆಡಿ ಆಗಿಬಿಡುತ್ತೆ. ಆ್ಯಕ್ಚುಲಿ ಇದು ಸ್ಟಿಚಿಂಗ್ ಎಲ್ಲ ನಾನೇ ಮಾಡಿದ್ದು, ವರ್ಕ್ ಮಾತ್ರ ಬೇರೆಯವ್ರ ಹತ್ರ ಕೊಟ್ಟು ಮಾಡಿಸಿದ್ದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದ್ರದ್ದು ಸ್ಯಾರಿ ಕಲರ್ ಬಂದು ಬ್ಲೂ ಕಲರ್ ಬರುತ್ತೆ, ಬ್ಲೌಸ್ ಬಂದು ಪರ್ಪಲ್ ಬರುತ್ತೆ. ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಒಂದು ಕಾಂಬಿನೇಷನ್ ಸ್ಯಾರಿ ನನಗೆ ತುಂಬಾ ಇಷ್ಟ. ಸೊ ಇದನ್ನು ಪರ್ಚೇಸ್ ಮಾಡಿದ್ದೆ. ನನ್ನ ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದು ಈ ರೀತಿಯಾದ ಒಂದು ಪರ್ಪಲ್ ಕಲರ್ ಬ್ಲೌಸ್. ಇದಕ್ಕೆ ಕಾಂಬಿನೇಷನ್ ಆಗಿ ಆರೆಂಜ್ ಕಲರ್ ಸ್ಯಾರಿ ಬಂದಿದೆ. ಆರೆಂಜ್ ಕಲರ್ ಸ್ಯಾರಿಗೆ ಪರ್ಪಲ್ ಕಲರ್ ಬಾರ್ಡರ್ ಬಂದಿದೆ. ಇದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅನ್ನೋ ಕಾರಣಕ್ಕೆ ಸ್ಲೀವ್ಸ್ನ ನಾನು ಈ ರೀತಿಯಾಗಿ ಚೆಕ್ಸ್ ಡಿಸೈನ್ ಇಡ್ಸಿದ್ದೀನಿ. ಹಾಗೆಯೇ ಮಧ್ಯೆ ಒಂದು ತಿಲ್ಕ ಶೇಪ್ ಕೂಡ ಇಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಈ ಬ್ಲೌಸ್ ಬಂದು. ಇದನ್ನೆಲ್ಲ ನಾವು ಆರಿ ವರ್ಕ್ಸಲ್ಲಿ ಮಾಡಿಸ್ಕೊಳ್ತೀನಿ ಅಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಬಟ್ ಮಿಷಿನ್ ವರ್ಕ್ಸಲ್ಲಿ ನಿಮಗೆ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಇದು ಕೂಡ ನನ್ನ ಒಂದು favourite, one of my favourite blouse ಅಂತಲೇ ಹೇಳ್ಬೋದು. ನೋಡಿ, ಡಿಸೈನ್ ಬಂದು ಬ್ಯಾಕ್ ಡಿಸೈನ್ ಬಂದು ನಿಮಗೆ ಈ ರೀತಿಯಾಗಿ ಕಾಣುತ್ತೆ. ನನ್ನ ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದು ಈ ರೀತಿಯಾಗಿದೆ. ಇದಕ್ಕೆ ಬ್ಲೂ ಕಲರ್ ಸ್ಯಾರಿ ಬಂದಿದೆ. ಬ್ಯಾಕ್ ಡಿಸೈನ್ ಬಂದು ಈ ರೀತಿಯಾಗಿ ಮಾಡಿಸಿದ್ದೀನಿ. ಸ್ಲೀವ್ಸ್ ಬಂದು ಈ ರೀತಿಯಾಗಿ ಸಿಂಪಲ್ ಆಗಿ ಒಂದು ಮ್ಯಾಂಗೋ ಶೇಪ್ ಇಡಿಸಿದ್ದೀನಿ ಅಷ್ಟೇ. ಆ್ಯಕ್ಚುಲಿ ಇದು ನಮ್ಮ ಅತ್ತೆ ಕೊಟ್ಟಿದ್ದಂತಹ ಸ್ಯಾರಿ ಇದು. ಆ್ಯಕ್ಚುಲಿ ಅವರು ಬ್ಲೌಸನ್ನು ಅವ್ರು ಸ್ಟಿಚ್ ಮಾಡಿಸ್ಕೊಂಡಿದ್ರು. ಇದಕ್ಕೆ ಒಂದು separate blouse, raw silk blouse ಪೀಸನ್ನ ತಗೊಂಡು ನಾನು ಇದಕ್ಕೆ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ವರ್ಕ್ ಮಾಡಿಸಿದ್ದೀನಿ. ಈ ರೀತಿಯಾದ ಒಂದು ಬ್ಲೂ ಕಲರ್ ಬ್ಲೌಸ್ ಡಿಸೈನ್ ಬಂದು ನಿಮಗೆ ಈ ರೀತಿಯಾಗಿ ಬರುತ್ತೆ. ಸ್ಲೀವ್ಸ್ ಬಂದು ಈ ರೀತಿಯಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ ಸ್ಲೀವ್ಸ್. ಇದು ಆ್ಯಕ್ಚುಲಿ ಇದು ಚೆಕ್ಸ್ ಸ್ಯಾರಿ ಆಗಿರೋದ್ರಿಂದ ವರ್ಕ್ ಮಾಡಿಸೋದು ಬೇಡವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಫೈನಲಿ ವರ್ಕ್ ಮಾಡಿಸ್ದೆ. ವರ್ಕ್ ಬಂದು ನಿಮಗೆ ಈ ರೀತಿಯಾಗಿ ಬರುತ್ತೆ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಬ್ಲೌಸ್ ಬಂದು. ನಿಮಗೆ ಈ ಬ್ಲೌಸ್ಗಳಲ್ಲಿ ಯಾವ ಸ್ಯಾರಿ ಬ್ಲೌಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ.
ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದು ಈ ರೀತಿಯಾದ ಒಂದು ಗ್ರೀನ್ ಕಲರ್ ಬ್ಲೌಸ್. ಇದ್ರದ್ದು ಸ್ಯಾರಿ ಬಂದು ಬ್ಲೂ ಕಲರ್ ಇದೆ. ಬ್ಲೂ ಮತ್ತು ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದಕ್ಕೆ ಸ್ಲೀವ್ಸ್ ಬಂದು ಈ ರೀತಿಯಾಗಿ ಒಂದು ತಿಲ್ಕ ಶೇಪ್ ಇಟ್ಟಿದ್ದಾರೆ ಅಷ್ಟೇ. ಸಿಂಪಲ್ ಬ್ಲೌಸ್ ಇದು. ಆ್ಯಕ್ಚುಲಿ ಇದು ಡಿಸೈನಲ್ಲಿ ಬಂದು ಈ ಥರ ತಿಲ್ಕ ಇರಲಿಲ್ಲ. ನಾನು ಸ್ಲೀವ್ಸ್ಗೆ ಸ್ವಲ್ಪ ಇದಕ್ಕೆ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಒಂದು ತಿಲ್ಕ ಕೂಡ ಇಡ್ಸಿದ್ದೀನಿ. ಫ್ರಂಟ್ ಕೂಡ ಇದೇ ರೀತಿ ಒಂದು ಡಿಸೈನ್ ಬರುತ್ತೆ. ನೆಕ್ಸ್ಟ್ ಸ್ಯಾರಿ ಬ್ಲೌಸ್ ಬಂದು ಮೆರೂನ್ ಕಲರ್ ಸ್ಯಾರಿ ಬ್ಲೌಸ್. ಈ ಸ್ಯಾರಿ ಬಂದು ರಾಮ ಕಲರ್ ಸ್ಯಾರಿ ಬರುತ್ತೆ. ಇದಕ್ಕೆ ಸ್ಲೀವ್ಸ್ ಬಂದು ಈ ರೀತಿ ಥ್ರೆಡ್ ವರ್ಕ್ ಬರುತ್ತೆ. ಈ ಡಿಸೈನ್ ಮತ್ತು ಇಲ್ಲಿ ಒಂದು ಎಕ್ಸ್ಟ್ರಾ ಸ್ಟೋನ್ಸ್ ಹಾಕಿದ್ದಾರೆ, ಅದರಿಂದ ತುಂಬಾ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಇದು ಸ್ಯಾರಿ ಬ್ಲೌಸ್ ಬಂದು. ಇದು ಎಕ್ಸ್ಟ್ರಾ ಸ್ಟೋನ್ಸ್ ಎಲ್ಲ ಹಾಕಿರೋದ್ರಿಂದ ಈ ಬ್ಲೌಸ್ ಬಂದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಫ್ರಂಟು ಕೂಡ ಅದೇ ರೀತಿ ಡಿಸೈನ್ ಮಾಡಿದ್ದಾರೆ. ಡಿಸೈನ್ ನೋಡಿ ನಿಮಗೆ ಈ ರೀತಿಯಾಗಿ ಬರುತ್ತೆ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಒಂದು ಗ್ರೀನ್ ಸ್ಯಾರಿ, ಅದಕ್ಕೆ ಬ್ಲೂ ಕಲರ್ ಬ್ಲೌಸ್ ಬಂದಿತ್ತು. ಸೊ ನಾನು ಅದಕ್ಕೆ ಈ ರೀತಿಯಾಗಿ ಡಿಸೈನ್ ಮಾಡಿಸಿದ್ದೀನಿ. ಇದು ಬಂದು ನಮ್ಮ ಚಿಕ್ಕತ್ತಿಗೆ ಅವರ ಮಗನ ಮದುವೆಯಲ್ಲಿ ನನಗೆ ಗಿಫ್ಟಾಗಿ ಕೊಟ್ಟಿದ್ದರು. ಸೊ ಇದಿಷ್ಟು ನನ್ನ ಒಂದು ಬ್ಲೌಸ್ ಕಲೆಕ್ಷನ್ಸ್ ಆಗಿರುತ್ತೆ. ಜಾಸ್ತಿ ತೋರ್ಸೋಕ್ಕಾಗಿಲ್ಲ, ಎಲ್ಲ ಬ್ಲೌಸ್ಗಳನ್ನು ಒಟ್ಟಿಗೆ ನಾನು ಶೇರ್ ಮಾಡೋಕ್ಕೋದ್ರೆ ತುಂಬಾ ಲೆಂತಿ ವೀಡಿಯೋ ಆಗಿಬಿಡುತ್ತೆ. ಸೊ ನಾನು ಅದನ್ನು ಎಲ್ಲ ಬಿಟ್ಟು ಒಂದು ನಾಲ್ಕೈದು ಮಾತ್ರ ಸೆಲೆಕ್ಟ್ ಮಾಡಿ ತೋರಿಸಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ಯಾಕಂದರೆ ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ವೀಡಿಯೋಸ್ನ ನೀವು ಮೊದಲು ವಾಚ್ ಮಾಡ್ಬೋದು, ಅದಕ್ಕೋಸ್ಕರ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then, bye, take care.